ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ಈ ಹೆಸರನ್ನ ಕೇಳಿದಾಕ್ಷಣ ಅದೊಂದು ಕೇವಲ ಕುರುಕ್ಷೇತ್ರದ ಯುದ್ಧವಾಗಿ ಮಾತ್ರ ನಿಲ್ಲುವಂಥದ್ದಲ್ಲ, ಬದಲಿಗೆ ಇಡೀ ಜಗತ್ತಿನಲ್ಲಿರುವ ಮಾನವ ಕುಲದ ಮನಸ್ಥಿತಿಯನ್ನ ಅನಾವರಣ ಮಾಡಿಸುತ್ತೆ. ದೇವರು ನಮ್ಮೊಂದಿಗೆ ಇದ್ರೂ ಮನುಷ್ಯರಾದ ನಾವು ಏನೆಲ್ಲ ಕುತಂತ್ರಗಳನ್ನು ಮಾಡ್ತೀವಿ, ಪಿತೂರಿಗಳಿಗೆ ಒಳಗಾಗ್ತೀವಿ ಅನ್ನೋದನ್ನ ಸುವಿವರವಾಗಿ ಕಣ್ಣಿಗೆ ಕಟ್ಟುವಂತೆ ವರ್ಣಿಸಿರೋದು ನಮ್ಮ ಪೂರ್ವಿಕರ ಭಾರತೀಯರ ಅಗಾಧವಾದ ಜ್ಞಾನಕ್ಕೆ ಹಿಡಿದ ಕೈಗನ್ನಡಿ. ಕೇವಲ ಮಹಾಭಾರತ ಮಾತ್ರವಲ್ಲ, ಕಳೆದ ಮೂರು ಯುಗಗಳಲ್ಲೂ ಮೆಲುಕು ಹಾಕಿದಾಗ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಎಲ್ಲೆಲ್ಲಿ ಬರುತ್ತಾರೋ ಅಲ್ಲೆಲ್ಲ ಒಂದು ಹೆಸರು ತಳುಕು ಹಾಕಿಕೊಳ್ಳುತ್ತೆ. ಆ ದೈವತ್ವದ ಅಂಶವಿಲ್ಲದೆ ಸನಾತನ ಪುರಾಣ ಕಥೆಗಳು ಪರಿಪೂರ್ಣವಾಗುತ್ತಿಲ್ಲ. ಆ ಹೆಸರು ಸತ್ಯಯುಗ, ತ್ರೇತಯುಗ, ದ್ವಾಪರಯುಗ ಮತ್ತು ಕಲಿಯುಗದ ಅಂತ್ಯದವರೆಗೂ ಅಜರಾಮರ. ಅಷ್ಟೇ ಯಾಕೆ, ಈ ಜಗತ್ತು ವಿನಾಶವಾಗುವವರೆಗೂ ಆ ಹೆಸರನ್ನ ಅಳಿಸಿ ಹಾಕುವುದಕ್ಕೆ ಬಹುಶಃ ಸೃಷ್ಟಿದಾಯಕನಿಗೂ ಅಸಾಧ್ಯ. ಅಂತಹ ಬಲಿಷ್ಠವಾದ ಪಾತ್ರಗಳಲ್ಲೊಂದು ದೇವತೆಗಳ ಅಧಿಪತಿಯಾದ ಇಂದ್ರನದ್ದು. ಇಂದ್ರ ಕೇವಲ ದೇವತೆಗಳ ಅಧಿಪತಿ ಮಾತ್ರವಲ್ಲ, ಭೂಮಂಡಲದ ಅಧಿಪತಿ ಅಂತಲೂ ಪೌರಾಣಿಕ ಕಥಾಹಂದರ ಉಲ್ಲೇಖ ಮಾಡುತ್ತೆ. ಬಹುತೇಕ ಪೌರಾಣಿಕ ಕಥೆಗಳಲ್ಲಿ ಇಂದ್ರನ ಪಾತ್ರ ಮಹತ್ವತೆ. ವೇದಕಾಲದಲ್ಲಿ ಇಂದ್ರನನ್ನೇ ಪೂಜಿಸಲಾಗ್ತಿತ್ತು. ಇಂದ್ರನೇ ತ್ರಿಮೂರ್ತಿಗಳ ರೂಪವೆಂದೇ ಆರಾಧಿಸಲಾಗ್ತಿತ್ತು. ಮಳೆ, ಬೆಳೆ, ಸುಖ, ಶಾಂತಿ ನೆಲೆಸಬೇಕೆಂದ್ರೆ ಇಂದ್ರನನ್ನೇ ಒಲಿಸಿಕೊಳ್ಳಬೇಕಾಗಿತ್ತು ಅನ್ನೋದು ವೈದಿಕ ಕಾಲದಲ್ಲಿದ್ದ ಆಚರಣೆ. ಆ ದೃಷ್ಟಿಯಲ್ಲಿ ಗಮನಿಸಿದ್ರೆ ಇಂದ್ರನೆಂದ್ರೆ ಅತ್ಯಂತ ಗೌರವಾನ್ವಿತ ದೇವರು. ಋಗ್ವೇದದ ಸಾವಿರದ ಇನ್ನೂರ ಎಂಟು ಸ್ತೋತ್ರಗಳಲ್ಲಿ ಕಾಲು ಭಾಗದಷ್ಟು ಇಂದ್ರನನ್ನ ಉಲ್ಲೇಖಿಸುತ್ತವೆ. ಇತರ ಅನೇಕ ಹಿಂದೂ ದೇವರುಗಳಂತೆ ಇಂದ್ರನಿಗೆ ಸುರೇಶ, ಸುರೇಂದ್ರ, ದೇವೇಂದ್ರ, ದೇವೇಶ, ಶಚೀಪತಿ, ವಾಸವ, ಸುರಪತಿ, ಶಕ್ರ, ಪುರಂದರ, ದೇವರಾಜ ಇನ್ನೂ ಮುಂತಾದ ಅನೇಕ ಹೆಸರುಗಳಿವೆ. ಅಷ್ಟಕ್ಕೂ ಇಷ್ಟೆಲ್ಲ ಪ್ರಾಮುಖ್ಯತೆ ಪಡೆದಿರುವ ಇಂದ್ರನನ್ನ ಇಂದಿಗೆ ಪೂಜಿಸುವುದಿಲ್ಲ. ಇಂದ್ರನ ದೇವಾಲಯಗಳೂ ಇಲ್ಲ. ಅಷ್ಟಕ್ಕೂ ಇಂದ್ರ ಮಾಡಿದ ತಪ್ಪಾದ್ರೂ ಏನು? ಯಾಕಾಗಿ ಪ್ರಧಾನ ದೇವತೆಯಾಗಿದ್ದ ಇಂದ್ರ ಮನುಕುಲದಿಂದ ದೂರ ಸರಿದ? ಅದಕ್ಕಿರೋ ಕಾರಣವೇನು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಹಾಭಾರತದಲ್ಲಿ ವೀರನಾದವನು ಅರ್ಜುನನಾದ್ರೆ ವೀರ ಮರಣವನ್ನಪ್ಪಿದ್ದು ಮಾತ್ರ ಸೂರ್ಯಪುತ್ರ ಕರ್ಣ. ಈ ಅರ್ಜುನನ ಪಿತಾಮಹನೇ ಇಂದ್ರ ಅನ್ನೋದು ಮಹಾಭಾರತದ ಉಲ್ಲೇಖ. ಹಾಗಾಗಿ ಇಂದ್ರನಷ್ಟೇ ಶಕ್ತಿಶಾಲಿಯಾಗಿದ್ದ ಅರ್ಜುನ. ಅರ್ಜುನನ ರಕ್ಷಣೆಗಾಗಿ ಏನು ಬೇಕಾದರೂ ಮಾಡುತ್ತಿದ್ದ ಇಂದ್ರ. ಇಂದ್ರನಿಗೆ ತಿಳಿದಿತ್ತು. ಹಾಗಾಗಿ ಕರ್ಣನನ್ನ ಅರ್ಜುನ ಸೋಲಿಸಲಾಗುವುದಿಲ್ಲ ಅನ್ನೋ ಸತ್ಯ ಅರಿತಿದ್ದರಿಂದ ಓರ್ವ ಬ್ರಾಹ್ಮಣನ ವೇಷಧಾರಿಯಾಗಿ ಕರ್ಣನ ಕವಚ ಕುಂಡಲಗಳನ್ನ ಭಿಕ್ಷೆ ಪಡೆದ.
ಇಂದ್ರ ವೇಷ ಮರೆಸಿಕೊಂಡು ಬಂದ ಸತ್ಯ ಕರ್ಣನಿಗೆ ತಿಳಿದಿತ್ತು. ಆದರೆ ಕರ್ಣನಿಗೆ ಅಮರತ್ವ ಮಾತ್ರ ಬೇಕಾಗಿರಲಿಲ್ಲ. ಬದಲಿಗೆ ತನ್ನ ಜೀವದ ಗೆಳೆಯ ದುರ್ಯೋಧನನ ಸಂತೋಷ, ಖುಷಿ, ಅವನ ವಿಜಯ ಮಾತ್ರ ಅನಿವಾರ್ಯವಾಗಿತ್ತು. ಹಾಗಾಗಿ ಇಂದ್ರನನ್ನ ಪ್ರಶ್ನಿಸಲೇ ಇಲ್ಲ. ಕೊನೆಗೆ ಇದುವೇ ಅವನ ಅಂತ್ಯಕ್ಕೂ ಕಾರಣವಾಯಿತು. ಅಷ್ಟಕ್ಕೂ ಇಂದ್ರದೇವನ ಬಗ್ಗೆ ಕೆಲವೊಂದಷ್ಟು ಕುತೂಹಲ ಭರಿತ ಸಂಗತಿಗಳನ್ನು ಗಮನಿಸಿದ್ರೆ, ಅಪ್ಸರೆಯರ ಅಧಿಪತಿಯೇ ಇಂದ್ರ. ಊರ್ಧ್ವ ಲೋಕದಲ್ಲಿ ರಾಜಕೀಯ ಮಾಡಲು ಮಧ್ಯಸ್ಥಿಕೆ ವಹಿಸಿಕೊಂಡಿರುವನೇ ಆತ. ಆದರೂ ಭೂಲೋಕದಲ್ಲಿ ಮಾತ್ರ ಇಂದಿಗೂ ಪುರಾಣ ಕಥೆಗಳಲ್ಲಿ ಮಾತ್ರವೇ ಕಾಣಿಸಿಕೊಳ್ಳುವ ಪಾತ್ರ ಇಂದ್ರನದ್ದು. ಅಷ್ಟಕ್ಕೂ ಯಾಕಾಗಿ ಇಂದ್ರನನ್ನ ಪೂಜಿಸುವುದಿಲ್ಲ, ಆತ ಮಾಡಿದ್ದ ತಪ್ಪಾದ್ರೂ ಏನು ಅನ್ನೋದನ್ನ ಗಮನಿಸಿದ್ರೆ ಅದೊಂದು ಹೊಸ ಲೋಕಕ್ಕೆ ಕೊಂಡೊಯ್ಯುತ್ತೆ. ಆಧುನಿಕ ಇತಿಹಾಸಕಾರರ ಪ್ರಕಾರ ದೇವಾಸುರರು ಯಾವುದೋ ಕಾಲ್ಪನಿಕವಾದ ಜೀವಿಗಳಲ್ಲ. ಅವರು ಬೇರೆ ಬೇರೆ ಜನಾಂಗದವರಾಗಿದ್ದಿರಬೇಕು ಅಥವಾ ಪಂಗಡಗಳಾಗಿದ್ದಿರಬೇಕು ಇತ್ಯಾದಿ ತರ್ಕ ವಿತರ್ಕಗಳು ಪ್ರಚಲಿತವಾಗಿವೆ. ಹಾಗೆ ನೋಡಿದ್ರೆ ಮನುಷ್ಯ ಎಂಬ ಪದವನ್ನ ವಿಶ್ಲೇಷಿಸಿ ನೋಡಿದ್ರೆ ಮನುವಿನ ಸಂತತಿಯವರು ಎಂದು ಮಾತ್ರ ಗೊತ್ತಾಗತ್ತೆ. ಇಂದ್ರನಿಗೆ ಮನುಷ್ಯ ಲಕ್ಷಣಗಳೇ ಇವೆ. ಮಾತ್ರವಲ್ಲ, ಇಂದ್ರನ ಐತಿಹಾಸಿಕ ವರ್ಣನೆಗಳು ಸಾಕಷ್ಟಿವೆ. ಇಂದ್ರ ವಿದ್ಯುತ್ ದೇವತೆ, ತಮಸ್ಸಿನ ಅನಾವೃಷ್ಟಿಯ ಅಸುರರನ್ನ ಜಯಿಸಿ ನೀರನ್ನ ಬೆಳಕನ್ನ ಮತ್ತೆ ಸ್ಥಾಪಿಸುವುದೇ ಇಂದ್ರನ ಮುಖ್ಯ ಕೆಲಸ. ಎಲ್ಲರಿಗೂ ತಿಳಿದಿರುವ ಹಾಗೆ ಇಂದ್ರನು ದೇವತೆಗಳ ರಾಜ. ಇಂದ್ರ ಒಬ್ಬನೇ ದೇವನಲ್ಲ, ಇಂದ್ರನದ್ದು ಒಂದು ಪದವಿಯಷ್ಟೇ. ಈ ಲೆಕ್ಕದಲ್ಲಿ ಹಲವಾರು ಇಂದ್ರರು ಆಗಿ ಹೋಗಿದ್ದಾರೆ. ನಹುಷನು ಕೂಡ ಇಂದ್ರನಾದ ಕಥೆಯನ್ನ ಪುರಾಣ ಇತಿಹಾಸಗಳಲ್ಲಿ ಮತ್ತೆ ಮತ್ತೆ ವರ್ಣಿಸಲಾಗಿದೆ. ಋಗ್ವೇದದಲ್ಲಿ ಎಲ್ಲೆಲ್ಲೂ ಇಂದ್ರನ ವರ್ಣನೆ ಮಾಡಲಾಗಿದೆ. ಅವನ ಹೊಟ್ಟೆ ಸೋಮದಿಂದ ತುಂಬಿದ ಸರೋವರಕ್ಕೆ ಹೋಲಿಸಲ್ಪಟ್ಟಿದೆ. ಇಂದ್ರನ ಕೇಶ, ಗಡ್ಡ, ಮೀಸೆಗಳು ಕಂದು ಬಣ್ಣದವು. ಅವನ ದೇಹವನ್ನ ಕೆಲವೊಮ್ಮೆ ಕಂದು ಬಣ್ಣದ್ದು, ಇನ್ನು ಕೆಲವೊಮ್ಮೆ ಸುವರ್ಣವೆಂದು ಹೇಳಲಾಗಿದೆ. ಅವನಿಗೆ ಕಬ್ಬಿಣದಂತೆ ಗಟ್ಟಿಯಾದ ಉದ್ದವಾದ ಬಾಹುಗಳಿವೆ. ತನಗೆ ಬೇಕಾದಾಗ ನಾನಾ ರೂಪಗಳನ್ನು ಧರಿಸಬಲ್ಲನು. ಇಂದ್ರನು ಪ್ರಪಂಚವನ್ನೇ ವ್ಯಾಪಿಸುವಷ್ಟು ಬೃಹದಾಕಾರವುಳ್ಳವನು. ನೂರು ಸ್ವರ್ಗಗಳು, ನೂರು ಭೂಮಿಗಳು, ಸಾವಿರಾರು ಸೂರ್ಯರು ಸೇರಿದರೂ ಅವನಿಗೆ ಸಮವಾಗಲಾರರು. ಈ ವರ್ಣನೆಯನ್ನ ನೋಡಿದ್ರೆ ಇಂದ್ರನು ಮನುಷ್ಯರೂಪಿಯೋ ಅಥವಾ ಪ್ರಕೃತಿಯ ಒಂದು ಪ್ರಕ್ರಿಯೆಯೋ ಎನ್ನುವ ಸಂದೇಹ ಹುಟ್ಟುತ್ತೆ. ಇಂದ್ರನು ವಜ್ರಾಯುಧವನ್ನ ಧರಿಸಿದ್ದಾನೆ. ತ್ವಷ್ಟ್ರವು ಇದನ್ನ ದದೀಚಿಯ ಬೆನ್ನುಮೂಳೆಯಿಂದ ರೂಪಿಸಿದವನು. ದದೀಚಿಯು ಲೋಕ ಕಲ್ಯಾಣಾರ್ಥವಾಗಿ ತನ್ನ ಬೆನ್ನುಮೂಳೆಯನ್ನೇ ತ್ಯಾಗ ಮಾಡಿದ ಕಥೆ ಬಲು ಹೃದಯಂಗಮವಾದದ್ದು. ವಜ್ರಾಯುಧಕ್ಕೆ ನೂರು ಸಾವಿರ ಮೂಲೆಗಳಿವೆ, ನೂರು ಕೀಲುಗಳಿವೆ, ಬಲು ಹರಿತವಾಗಿದೆ ಇತ್ಯಾದಿ ವರ್ಣನೆಗಳಿವೆ. ವಜ್ರಾಯುಧವನ್ನ ಸೂರ್ಯನಿಗೆ ಹೋಲಿಸಲಾಗಿದೆ. ಇಂದ್ರನನ್ನ ವಜ್ರಧಾರಿ, ವಜ್ರಭೃತ್ ಎಂದು ವರ್ಣಿಸಿದ್ದಾರೆ. ಆದರೆ ವಜ್ರಬಾಹು, ವಜ್ರದೇಹಿ ಇತ್ಯಾದಿ ಉಪಮಾನಗಳು ಬೇರೆ ದೇವತೆಗಳಿಗೂ ಸಲ್ತಾವೆ. ಎಲ್ಲ ದೇವತೆಗಳಿಗೂ ಸೋಮಪಾನವೆಂದರೆ ಇಷ್ಟವೇ. ಆದರೆ ಇಂದ್ರನಿಗೆ ಸೋಮವೆಂದರೆ ಎಲ್ಲರಿಗಿಂತ ಬಲು ಪ್ರಿಯ.
ಸೋಮವನ್ನ ಪಾನ ಮಾಡಲು ಇಂದ್ರ ಸೋಮವನ್ನ ಕದಿಯಲು ಕೂಡ ಹಿಂಜರಿಯೋದಿಲ್ಲ. ಆದ್ದರಿಂದ ಅವನಿಗೆ ಸೋಮಪ ಎನ್ನುವ ವಿಶ್ಲೇಷಣೆ ಸಲ್ಲತ್ತೆ. ಸೋಮವು ಇಂದ್ರನಿಗೆ ಪುಷ್ಟಿ ನೀಡುತ್ತೆ. ಸೋಮಪಾನ ಮಾಡಿದಾಗ ಆತ ಯುದ್ಧಗಳನ್ನ ಗೆಲ್ತಾನೆ. ವೃತ್ರನನ್ನ ಗೆಲ್ಲುವ ಸೋಮದ ಪಾತ್ರ ಬಹಳ ಹೆಚ್ಚಿನದ್ದು. ವೃತ್ರವಧೆಗೆ ಸಿದ್ಧನಾಗುವಾಗ ಮೂರು ಸರೋವರಗಳಷ್ಟು ಸೋಮಪಾನ ಮಾಡಿದನೆಂದು ಉಲ್ಲೇಖ ಇದೆ. ಅತಿಯಾದ ಸೋಮಪಾನ ಮಾಡಿ ಅವನಿಗೆ ಬಂದ ಜಾಡ್ಯವನ್ನ ಸೌತ್ರಮಣಿ ಎಂಬ ಯಾಗದಿಂದ ದೇವತೆಗಳು ಗುಣಪಡಿಸಿದರಂತೆ. ಇನ್ನು ಇಂದ್ರನ ಜನ್ಮ ವೃತ್ತಾಂತದ ಬಗ್ಗೆ ಗಮನಿಸಿದ್ರೆ ಪುರುಷ ಸೂಕ್ತದಲ್ಲಿ ಹೀಗೆ ಉಲ್ಲೇಖಿಸುತ್ತೆ. ಮುಖಾತ್ ಇಂದ್ರಶ್ಚ ಅಗ್ನಿಶ್ಚ ಪ್ರಾಣಾತ್ ವಾಯು ರಜಾಯತ ಎಂದು ಉಲ್ಲೇಖಿಸುತ್ತೆ. ಅಂದ್ರೆ ಅಗ್ನಿಯು ಇಂದ್ರನು ವಿರಾಟ್ ಪುರುಷರ ಮುಖದಿಂದ ಹೊರಹೊಮ್ಮಿದ ಎಂಬ ವರ್ಣನೆ ಬರುತ್ತೆ. ಇನ್ನು ಕೆಲವೆಡೆ ತೃಷ್ಟ್ರವೇ ಅವನ ತಂದೆ ಎಂಬ ಉಲ್ಲೇಖವಿದೆ. ಇನ್ನು ಆತನ ತಾಯಿಯ ಉಲ್ಲೇಖ ಹಲವಾರು ಕಡೆ ವರ್ಣಿಸಲಾಗಿದೆ. ಇಂದ್ರ ಗೋವಿನಿಂದ, ಮೇಘ ಪಾರ್ಶ್ವದಿಂದ ಹುಟ್ಟಿದ ಸಿಡಿಲಿನಂತೆ ಅದಿತಿಯಿಂದ ಹುಟ್ಟಿದವನು ಪ್ರಜಾಪತಿಯು ಇಂದ್ರ ಅಗ್ನಿ ಸೋಮ ಪರಮೇಷ್ಠಿಗಳನ್ನು ಸೃಷ್ಟಿಸಿದ ಎಂಬ ಉಲ್ಲೇಖ ಶತಪಥ ಬ್ರಾಹ್ಮಣದಲ್ಲಿದೆ. ಅಗ್ನಿಯು ಇಂದ್ರನ ಅವಳಿ ಸಹೋದರ, ಪೂಷಣನು ಇನ್ನೊಬ್ಬ ಸಹೋದರ. ಶಚಿಯು ಇಂದ್ರಾಣಿ ಅವನ ಪತ್ನಿ, ಮರುತ್ತುಗಳು ಅವನ ಸ್ನೇಹಿತರು. ಇಂದ್ರನಿಗೆ ಮರುತ್ವಾನ್ ಎಂಬ ಹೆಸರಿದೆ. ವಿಷ್ಣು ಇಂದ್ರನ ಪರಮ ಮಿತ್ರ. ಪರ್ಜನ್ಯನು ಕೂಡ ಇಂದ್ರನಂತೆಯೇ ಗುಡುಗು ಸಿಡಿಲುಗಳ ದೇವತೆ. ಇಂದ್ರನ ಶಕ್ತಿ ಸಾಮರ್ಥ್ಯಗಳ ವರ್ಣನೆ ಬಗ್ಗೆ ಗಮನಿಸಿದರೆ ಋಗ್ವೇದದಲ್ಲಿ ಇಂದ್ರನ ಮಹತ್ವವನ್ನ, ಶಕ್ತಿಗಳನ್ನ ಮುಕ್ತ ಕಂಠದಿಂದ ಶ್ಲಾಘಿಸ್ತಾರೆ. ಸ್ವರ್ಗದಲ್ಲೂ ಭೂಮಿಯಲ್ಲೂ ಅವನ ಸಮಾನರು ಯಾರೂ ಇಲ್ಲ. ದೇವತೆಗಳಲ್ಲಿ ಅವನ ಸಮಾನರಿಲ್ಲ. ವರುಣ ಸೂರ್ಯರು ಅವನ ಅಪ್ಪಣೆಗೆ ಒಳಪಟ್ಟವರು. ಇಂದ್ರನು ಮುಪ್ಪಿಲ್ಲದವನು, ರೋಗಗಳಿಲ್ಲದವನು, ಅತಿ ಪುರಾತನನು. ಇಂದ್ರನು ಆನೆಯಂತೆ ಶಕ್ತಿಶಾಲಿ. ಅವನನ್ನ ಸಾಮ್ರಾಟ್, ಶಕ್ರ, ಶಚೀಪತಿ, ಶತಕ್ರತು, ಸತ್ಪತಿ, ಶೂರ, ಜಯಶಾಲಿ ಇತ್ಯಾದಿ ಹಲವಾರು ಹೆಸರುಗಳಿಂದ ಬಣ್ಣಿಸಲಾಗುತ್ತೆ. ಆದ್ದರಿಂದ ಅವನನ್ನ ಮೇಘವನ್, ವಸುಪತಿ ಇತ್ಯಾದಿ ಹೆಸರುಗಳಿಂದ ವರ್ಣಿಸಲಾಗಿದೆ. ಇಂದ್ರನ ಎಲ್ಲಕ್ಕಿಂತ ಹೆಚ್ಚಿನ ಮಹತ್ವಶಾಲಿ ಸಾಧನೆ ಎಂದರೆ ವೃತ್ರನ ವಧೆ. ಋಗ್ವೇದದಲ್ಲಿ ವೃತ್ರನು ನೀರು ಆಕಾಶಗಳನ್ನ ಅಡ್ಡಿ ಮಾಡುತ್ತಿದ್ದ ಸರ್ಪರೂಪವೆಂಬಂತೆ ವರ್ಣಿಸಿದ್ದಾರೆ. ವೃತ್ರನು ನೀರನ್ನ ಸರ್ಪದಂತೆ ಸುತ್ತಿದ್ದಾನೆ. ಕೆಲವೊಮ್ಮೆ ಮಾನವ ರೂಪದಲ್ಲಿ, ಕೆಲವೊಮ್ಮೆ ಸರ್ಪರೂಪದಲ್ಲಿ ವರ್ಣಿಸಲಾದ ವೃತ್ರನು ಕೂಡ ಗೊಂದಲವನ್ನು ಉಂಟು ಮಾಡುವ ಪಾತ್ರ. ಅದೇ ರೀತಿ ಕೆಲವೊಮ್ಮೆ ಪ್ರಕೃತಿಯ ಶಕ್ತಿ ಮತ್ತು ಕೆಲವೆಡೆ ಪ್ರಪಂಚವನ್ನೇ ಆವರಿಸಿದ ಬೃಹದಾಕೃತಿ. ಕೆಲವೊಮ್ಮೆ ದೇವತೆಗಳ ಮನುಷ್ಯರ ಮಿತ್ರನಾಗಿ ಅವರೊಡನೆ ಒಡನಾಡುವ ಮಾನವ ರೂಪಿಯಾದ ಇಂದ್ರನ ಚಿತ್ರಣ ಕೂಡ ಅಷ್ಟೇ ಗೊಂದಲದಲ್ಲಿ ಬೀಳಿಸುವಂತಹದ್ದು. ವೃತ್ರನನ್ನ ವಧಿಸಿ ಇಂದ್ರನು ಅನೇಕ ಉಷಾಕಾಲಗಳಲ್ಲಿ ಮತ್ತು ಶರದೃತುಗಳಲ್ಲಿ ನೀರನ್ನ ಬಿಡುಗಡೆ ಮಾಡಿದ್ದಾನೆ. ಪರ್ವತಗಳನ್ನ ಸೀಳಿ ನೀರು ಹರಿಯುವಂತೆ ಮಾಡುವ ಅಥವಾ ಗೋವುಗಳನ್ನ ಬಿಡುಗಡೆ ಮಾಡುವ ಉಲ್ಲೇಖಗಳು ಎಷ್ಟೋ ಋಕ್ಕುಗಳಲ್ಲಿವೆ. ಪರ್ವತಗಳನ್ನ ಚೂರು ಚೂರು ಮಾಡುವ ಉಲ್ಲೇಖಗಳನ್ನು ನೋಡಿದ್ರೆ ಇವು ಭೂಕಂಪಗಳ ಉಲ್ಲೇಖಗಳೇ ಎನ್ನುವ ಸಂದೇಹ ಬರುತ್ತೆ. ಇಂದ್ರನು ಗೋವುಗಳನ್ನ ಸೋಮರಸವನ್ನ ಪಡೆದು ಏಳು ನದಿಗಳು ಹರಿಯುವಂತೆ ಮಾಡ್ತಾನೆ.
ಪ್ರವಾಹಗಳಿಗಾಗಿ ವಜ್ರಾಯುಧದಿಂದ ನಾಲೆಗಳನ್ನು ತೋಡಿದ ಇತ್ಯಾದಿ ಋಕ್ಕುಗಳು ನದಿಯ ಪಾತ್ರಗಳು ಬದಲಾಗುತ್ತಿರುವ ಉಲ್ಲೇಖಗಳೇ. ಒಟ್ಟಿನಲ್ಲಿ ವೃತ್ರನ ವಧೆಯು ನೀರಿನ ಪ್ರವಾಹದ ಪರ್ವತಗಳನ್ನು ಪುಡಿ ಪುಡಿ ಮಾಡುವ ಬಿರುಗಾಳಿ, ಮಳೆ, ಗುಡುಗು, ಸಿಡಿಲು ಇತ್ಯಾದಿಗಳ ದ್ಯೋತಕವಾಗಿದೆ. ಇಂದ್ರನ ಪಾತ್ರವನ್ನ ದೀರ್ಘವಾಗಿ ಆಳವಾಗಿ ವಿಶ್ಲೇಷಿಸಿದರೆ ಈ ಋಕ್ಕುಗಳಲ್ಲಿ ಅಡಕವಾದ ಭೌಗೋಳಿಕ ಐತಿಹಾಸಿಕ ರಹಸ್ಯಗಳನ್ನು ಅರಿಯಬಹುದು ಎನಿಸುತ್ತೆ. ಋಗ್ವೇದದಲ್ಲಿ ವೃತ್ರವಧೆಯು ಎಷ್ಟು ಮಹತ್ವದೆಂದರೆ ಇಂದ್ರನಿಗೆ ವೃತ್ರಹ ಎಂಬ ಹೆಸರಿದೆ. ಈ ಹೆಸರನ್ನ ಎಪ್ಪತ್ತು ಬಾರಿ ಉಪಯೋಗಿಸಲಾಗಿದೆ. ಇಂದ್ರನೇ ವೃತ್ರನನ್ನ ವಧೆ ಮಾಡಿದ್ದರೂ ಕೂಡ ದೇವತೆಗಳು, ಸೋಮನು, ಮರುತ್ತುಗಳು, ಅಗ್ನಿ, ವಿಷ್ಣು ಅಷ್ಟೇ ಯಾಕೆ ಋಷಿಗಳು ಕೂಡ ಈ ಕಾರ್ಯದಲ್ಲಿ ಇಂದ್ರನಿಗೆ ನೆರವಾಗಿದ್ದಾರೆ. ಇಂದ್ರನು ವೃತ್ರನನ್ನ ಮಾತ್ರವಲ್ಲ, ಇತರ ಅಸುರರನ್ನು ಕೊಂದಿದ್ದಾನೆ ಎಂದು ಉಲ್ಲೇಖಿಸ್ತಾವೆ. ಅರ್ಬುದ ಎಂಬ ರಾಕ್ಷಸನನ್ನ ಒದ್ದು ಮಂಜುಗಡ್ಡೆಯಿಂದ ಇರಿದು ಸಾಯಿಸ್ತಾನೆ. ಹೀಗೆ ಅಸುರರನ್ನ ವಧಿಸಿದ ನಂತರ ಬೆಳಕು ಮೂಡಿ ನೀರು ಬಿಡುಗಡೆಯಾಗುತ್ತೆ. ಸೂರ್ಯ ಮತ್ತು ಉಷಸ್ಸುಗಳನ್ನ ಇಂದ್ರನು ಉತ್ಪತ್ತಿ ಮಾಡ್ತಾನೆ. ಇಂದ್ರನ ಸಾಧನೆಗಳ ವರ್ಣನೆ ಎಷ್ಟು ಅತಿಶಯವಾಗಿ ಕಾವ್ಯಮಯವಾಗಿದೆ ಅಂದ್ರೆ ಓದುಗರಲ್ಲಿ ಅದರ ನಿಜವಾದ ಅರ್ಥದ ಬಗ್ಗೆ ಕೌತುಕ ಉಂಟಾಗತ್ತೆ. ಇಂದ್ರನು ಅಂತರಿಕ್ಷದಲ್ಲಿ ಬೆಳಗುವ ಪ್ರದೇಶಗಳನ್ನು ಸ್ಥಾಪಿಸಿ ಭೂಮಿ ಆಕಾಶಗಳಿಗೆ ಆಧಾರಭೂತನಾಗಿದ್ದಾನೆ. ಇಂದ್ರನು ಕಂಪಿಸುತ್ತಿದ್ದ ಪರ್ವತ ಭೂಪ್ರದೇಶಗಳನ್ನ ಸ್ಥಿಮಿತಕ್ಕೆ ತಂದ ಎಂಬ ಉದಾಹರಣೆ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇಂದ್ರ ವಜ್ರಧಾರಿಯಾದ ಧೀರ ಯೋಧ. ಐವತ್ತು ಸಾವಿರ ದಸ್ಯುಗಳನ್ನ ನಿರ್ನಾಮ ಮಾಡಿ ಅವರ ಗೋಪುರಗಳನ್ನ ಕೆಡವುತ್ತಾನೆ. ಕರ್ಮರಹಿತರಾದ ದಸ್ಯುಗಳನ್ನ ನಾಶ ಮಾಡಿ ಕರ್ಮನಿರತರಾದ ಆರ್ಯರಿಗೆ ಪುತ್ರಾದಿ ಪ್ರಜೆಗಳನ್ನ ನೀಡಿದ್ದಾನೆ. ಋಗ್ವೇದದಲ್ಲಿ ಕವಿ ಹೇಳ್ತಾನೆ, ನಿನ್ನ ಸಾಧನೆಗಳಿಂದ ಪ್ರಸಿದ್ಧನಾದ ಎಲೈ ಇಂದ್ರನೇ, ನೀನು ಕರ್ಮರಹಿತರಾದ ದಸ್ಯು ಜನರನ್ನ ಶಮನ ಮಾಡಿ ಕರ್ಮ ನಿರತನಾದ ಆರ್ಯನಿಗೆ ಪುತ್ರಾದಿ ಪ್ರಜೆಗಳನ್ನ ಕೊಟ್ಟಿರುವೆ. ನಿನ್ನ ಸಾಮರ್ಥ್ಯವನ್ನ ಕಾಲಾನುಗುಣವಾಗಿ ಪ್ರಕಾಶಪಡಿಸು. ಇದರಲ್ಲಿ ಆರ್ಯ ಮತ್ತು ದಸ್ಯುಗಳ ಮಧ್ಯೆ ಇರುವ ಒಂದು ವ್ಯತ್ಯಾಸವೆಂದರೆ ಕರ್ಮಾನುಷ್ಠಾನ ಎಂದು ತಿಳಿಯುತ್ತೆ. ಯಾರು ಹಿಂಸ್ರ ರಾಕ್ಷಸರಿಂದ ಉತ್ಪನ್ನನಾದ ಪಾಪದಿಂದ ಬಿಡಿಸಿ ಸಪ್ತ ಸಿಂಧು ಪ್ರದೇಶದಲ್ಲಿ ವಾಸಿಸುವವರನ್ನ ಸಂಪನ್ನರಾಗಿ ಮಾಡುತ್ತಾನೋ ಅಂತಹ ಶ್ರೀಮಂತನಾದ ಇಂದ್ರನೇ ದಾಸರ ಮೇಲೆ ವಧ ಸಾಧನವಾದ ಆಯುಧಗಳನ್ನ ಪ್ರಯೋಗಿಸು. ಅರ್ಥಾತ್ ದಾಸರೆಂದರೆ ಸಪ್ತ ಸಿಂಧು ಪ್ರದೇಶಗಳಲ್ಲಿ ವಾಸಿಸುತ್ತಿದ್ದ ಶತ್ರುಗಳು ಎಂದರ್ಥ. ಹೀಗೆ ಆರ್ಯರೆಂದರೆ ಯಾರು, ದಸ್ಯುಗಳೆಂದರೆ ಯಾರು ಎನ್ನುವುದನ್ನ ಮೂಲವನ್ನ ಓದಿ ಅರ್ಥ ಮಾಡಿಕೊಳ್ಬೇಕು. ದಸ್ಯು ಅಥವಾ ದಾಸ ಎಂಬ ಪದವು ಪೂರುಗಳಲ್ಲದೆ ಅಂದರೆ ವೈದಿಕರಲ್ಲದ ಇರಾನಿಯರನ್ನ ಸೂಚಿಸುವ ಪದ. ಇದು ಐವತ್ತ ನಾಲ್ಕು ಸ್ತೋತ್ರಗಳಲ್ಲಿ ಅರವತ್ಮೂರು ರುಕ್ಕುಗಳಲ್ಲಿ ಕಂಡುಬರುತ್ತೆ. ಇವು ಹೆಚ್ಚಾಗಿ ದಸ್ಯುಗಳಿಗೆ ಪ್ರತಿಕೂಲವಾಗಿ ಅವರನ್ನ ದೂರ್ತವೆ. ಆದರೆ ಮೂರು ರುಕ್ಕುಗಳಲ್ಲಿ ದಾಸರನ್ನ ಹೊಗಳುವ ಚಿತ್ರಣವಿದೆ. ಇದರಲ್ಲಿ ಅಶ್ವಿನಿ ದೇವತೆಗಳು ದಸ್ಯುಗಳ ಹವಿಸ್ಸನ್ನ ಸ್ವೀಕರಿಸುವಂತೆ ಚಿತ್ರಿಸಲಾಗಿದೆ. ಯಜ್ಞದ ಯಜಮಾನನನ್ನ ದಾಸ ಎಂದು ಕರೆಯಲಾಗಿದೆ. ಇಂದ್ರನನ್ನ ಆರ್ಯ ಮತ್ತು ದಾಸ ಎರಡು ಪಂಗಡಕ್ಕೆ ಸೇರಿದವನು ಎಂದು ಹೇಳಲಾಗತ್ತೆ.
ಬಿರುಗಾಳಿಯಿಂದ ಉಷಸ್ಸು ಮರೆಯಾಗುವುದನ್ನು ಬಹಳ ಕಾವ್ಯಮಯವಾಗಿ ಚಿತ್ರಿಸುವ ಕಥೆಯೊಂದಿದೆ. ಇದರಲ್ಲಿ ಇಂದ್ರನು ವಜ್ರಾಯುಧದಿಂದ ಉಷೋದೇವಿಯ ಬಂಡಿಯನ್ನ ಚೂರು ಚೂರು ಮಾಡಿ ತನ್ನ ಅತಿವೇಗದ ಅಶ್ವಗಳಿಂದ ಅವಳ ಕುದುರೆಗಳನ್ನ ನಾಶ ಮಾಡಿದ. ಇಂದ್ರನ ವಜ್ರಾಯುಧಕ್ಕೆ ಹೆದರಿ ಉಷೋದೇವಿಯು ತನ್ನ ರಥವನ್ನ ಪರಿತ್ಯಾಗ ಮಾಡಿದಳಂತೆ. ಅವಳ ರಥ ಮುರಿದು ಬಿದ್ದದ್ದು ವಿಪಶಾ ನದಿಯಲ್ಲಿ ಎಂದು ವರ್ಣಿಸಲಾಗಿದೆ. ಪಣಿಗಳೆಂಬ ಬಲು ಲೋಭಿಗಳಾದ ಅಸುರರು ಒಮ್ಮೆ ಗೋವುಗಳನ್ನು ಅಪಹರಿಸಿ ಗುಹೆಗಳಲ್ಲಿ ಬಚ್ಚಿಟ್ಟರಂತೆ. ಇಂದ್ರನ ದೂತಳಾದ ಸರಮೆ ಎಂಬ ನಾಯಿಯು ಬಚ್ಚಿಟ್ಟ ಸ್ಥಳವನ್ನ ಕಂಡುಹಿಡಿದು ಗೋವುಗಳನ್ನ ಹಿಂದಕ್ಕೆ ಕೊಡಬೇಕೆಂದು ಕೇಳಿದಳಂತೆ. ಪಣಿಗಳು ಅವಳನ್ನ ಅಪಹಾಸ್ಯ ಮಾಡುತ್ತಾ ನಕ್ಕರಂತೆ. ಆಗ ಇಂದ್ರನು ವಲನೆಂಬುವನ ಕೋಟೆಯನ್ನ ಭೇದಿಸಿ ಪಣಿಗಳನ್ನ ಸೋಲಿಸಿ ಗೋವುಗಳನ್ನ ಬಿಡುಗಡೆ ಮಾಡಿದ ಕಥೆ ಇದೆ. ಇಂದ್ರನು ತುರ್ವಶರನ್ನು ಯದುಗಳನ್ನು ಸುರಕ್ಷಿತವಾಗಿ ನದಿ ದಾಟಿಸಿದ ಕಥೆ ಇದೆ. ಅಪಾಲ ಎಂಬುವಳು ನದಿ ತೀರದಲ್ಲಿ ಸೋಮಲತೆಯನ್ನ ಕಂಡು ಹಲ್ಲಿನಿಂದ ಜಜ್ಜಿ ಸೋಮರಸವನ್ನ ಇಂದ್ರನಿಗೆ ಅರ್ಪಿಸಿ ವರಗಳಿಸಿದ ಕಥೆ ಇದೆ. ಈ ಕಥೆಗಳಿಂದ ಇಂದ್ರನ ವ್ಯಕ್ತಿತ್ವದ ಚಿತ್ರಣ ಮಾತ್ರವಲ್ಲ, ಆ ಕಾಲದ ಸಾಂದರ್ಭಿಕ ಚಿತ್ರಣ ಕೂಡ ಮೂಡಿಬರುತ್ತೆ. ಎಲ್ಲಕ್ಕಿಂತ ಮುಖ್ಯವಾದ ಕೌತುಕಮಯವಾದ ಕಥೆಗಳೆಂದರೆ ಸುದಾಸನು ಕಾದಾಡಿದ ಅನೇಕ ಯುದ್ಧಗಳಲ್ಲಿ ಇಂದ್ರನು ಅವನಿಗೆ ಹೇಗೆ ಸಹಾಯ ನೀಡಿದನೆಂಬುದು. ಭರತರು ಅಂದರೆ ಪೂರುಗಳು ಇಂದ್ರನಿಗೆ ವಿಶೇಷವಾದ ಮಿತ್ರರು. ದಶರಾಜ್ಞ ಯುದ್ಧದಲ್ಲಿ ಭರತರು ಹತ್ತು ರಾಜಪುತ್ರರೊಡನೆ ಕಾದಾಡಿ ಜಯಗಳಿಸ್ತಾರೆ. ಇದರಲ್ಲಿ ದಸ್ಯುಗಳು, ಪಣಿಗಳು, ದ್ರುಹ್ಯುಗಳು, ಅನುಗಳು, ತುರ್ವಶರು, ಯದುಗಳು ಕೂಡ ಸೇರಿದ್ದಾರೆ. ಸಾಮರಸ್ಯವಾದ ವಿಷಯವೆಂದರೆ ಪುರುಷ ಎಂಬ ಪದವು ಪೂರು ಎಂಬ ಪದದ ಸಮಾನಾರ್ಥಕವಾದದ್ದು. ಋಗ್ವೇದವನ್ನು ಅನುವಾದಿಸಿದ ಗ್ರಿಫಿನ್ ಮಹಾಶಯನು ಹೇಳ್ತಾರೆ, ಪೂರುಗಳೇ ವೈದಿಕ ಆರ್ಯರು ಎಂದು. ಎಷ್ಟು ನಿಸ್ಸಂದೇಹವಾಗಿ ಹೇಳಬಹುದು ಎಂದರೆ, ಪೂರು ಮತ್ತು ಪುರುಷ ಎಂಬ ಪದಗಳ ನಡುವಿನ ವ್ಯತ್ಯಾಸವು ಋಗ್ವೇದದಲ್ಲಿ ಎಷ್ಟೋ ಬಾರಿ ಕಾಣಬರುತ್ತೆ. ಪೂರು ಪದವನ್ನು ಕನಿಷ್ಠ ಐದು ಋಕ್ಕುಗಳಲ್ಲಿ ನೇರವಾಗಿ ಪುರುಷನೆಂದು ಉಲ್ಲೇಖಿಸಲಾಗಿದೆ. ಋಗ್ವೇದದ ಈ ಋಕ್ಕುಗಳನ್ನು ಗಮನಿಸಿದರೆ ವರಗಳನ್ನು ಪಡೆಯಲು ಪೂರುಗಳು ಇಂದ್ರನಿಗಾಗಿ ಯಜ್ಞಗಳನ್ನು ಆಚರಿಸಿದರು. ಇಂದ್ರನಿಗೆ ಪೂರುಗಳು ಸೋಮವನ್ನು ಅರ್ಪಿಸಿದರು. ಇಂದ್ರನು ಪೂರುಗಳ ಶತ್ರುಗಳನ್ನು ಸಂಹರಿಸಿ ಅವರಿಗೆ ಸ್ವಾತಂತ್ರ್ಯವನ್ನ ನೀಡಿ ಯುದ್ಧದಲ್ಲಿ ಅವರಿಗೆ ಸಹಾಯವನ್ನ ಮಾಡ್ತಾರೆ. ಪೂರುಗಳಿಗಾಗಿ ಶತ್ರುಗಳ ಕೋಟೆಗಳನ್ನು ಒಡೆಯುತ್ತಾರೆ. ಇಂದ್ರನು ಪೂರುಗಳನ್ನು ಸಂಬೋಧಿಸಿ ತನಗಾಗಿ ಮಾತ್ರ ಹವಿಸ್ಸನ್ನ ನೀಡುವಂತೆ ಹೇಳ್ತಾನೆ. ಪ್ರತಿಯಾಗಿ ತನ್ನ ಸ್ನೇಹ, ರಕ್ಷಣೆ ಮತ್ತು ಔದಾರ್ಯಗಳನ್ನು ಕೊಡುವುದಾಗಿ ಭರವಸೆ ನೀಡ್ತಾನೆ. ಅಶ್ವಿನಿ ದೇವತೆಗಳನ್ನ ದ್ರುಹ್ಯು, ಅನು, ಯದು ಮತ್ತು ತರ್ವಸು ಇವರನ್ನ ಆರಾಧಿಸಲಾಗುತ್ತೆ. ಮೇಲ್ನೋಟಕ್ಕೆ ಇಂದ್ರನು ಮನುಷ್ಯ ಮಾತ್ರದವನಾಗಿ ಮನುಷ್ಯ ರೂಪಿಯಾಗಿ ಕಂಡುಬರ್ತಾನೆ. ಅವನಿಗೆ ರೂಪ, ಸಾಮರ್ಥ್ಯ, ಸಾಧನ ವಿಶೇಷಣಗಳಿವೆ. ಅಷ್ಟು ಮಾತ್ರವಲ್ಲ, ಮನುಷ್ಯರಿಗೆ ಇರುವಂತೆ ಆಸೆ, ಕೋಪ ಇತ್ಯಾದಿ ದೌರ್ಬಲ್ಯಗಳು ಕೂಡ ಇಂದ್ರನನ್ನ ಕಾಡ್ತವೆ. ಆತ ದೇವತೆಗಳ ರಾಜನಾಗಿ, ಅದರಲ್ಲೂ ರಾಜರ ಋಷಿಗಳ ಮಿತ್ರನಾಗಿದ್ದಾನೆ. ಆದರೆ ಇಂದ್ರ ಅಗ್ನಿ ಮತ್ತು ವರುಣರ ಜೊತೆಗೆ ಪ್ರಕೃತಿಯ ಮಹಾಶಕ್ತಿ, ಸಾಮರ್ಥ್ಯ, ಪ್ರಾಬಲ್ಯಗಳ ಮತ್ತು ಅವುಗಳ ಮೇಲಿನ ವಿಕ್ರಮದ ರೂಪಕ.
ಇಂದ್ರನು ಯಾವ ಕೆಲಸವನ್ನ ಮಾಡಲು ಕೂಡ ಸೋಮನ ಸಹಕಾರ ಬೇಕು. ಇನ್ನೊಂದು ಕಡೆ ಸೋಮನು ಅವನಿಗೆ ಕಲ್ಪನಾ ಶಕ್ತಿ, ಭಾವನಾ ಶಕ್ತಿ ಮತ್ತು ಧೃತಿಗಳನ್ನು ಕೊಡ್ತಾನೆ. ಸೋಮನಿಂದಲೇ ಇಂದ್ರನಿಗೆ ಮಹತ್ ಕಾರ್ಯಗಳನ್ನು ಸಾಧಿಸುವ ಬಲ ಸ್ಥೈರ್ಯಗಳು ಸಿಗ್ತವೆ. ಋಗ್ವೇದದ ಕಾಲದಲ್ಲಿದ್ದ ಇಂದ್ರ, ವರುಣ, ಅಗ್ನಿಗಳ ಉಪಾಸನೆಯಿಂದ ನಾವಿಂದು ಬ್ರಹ್ಮ, ವಿಷ್ಣು, ಮಹೇಶ್ವರರ ಸ್ತೋತ್ರ ಪೂಜೆಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಿದ್ದೇವೆ. ಇಂದ್ರ, ವರುಣ, ಅಗ್ನಿಗಳ ಉಪಾಸನೆಯು ಮೇಲೆ ಹೇಳಿದಂತೆ ಪ್ರಕೃತಿಯ ಪೂಜೆಯ ಪ್ರತೀಕ. ಆದರೆ ಇಂದಿಗೆ ಇಂದ್ರನನ್ನ ಪೂಜಿಸುವ ಪದ್ಧತಿ ಕಾಲಕ್ರಮೇಣ ನಶಿಸಿ ಹೋಗಿದೆ. ಯಾಕೆಂದ್ರೆ ಇಂದ್ರ ಮಾನವರನ್ನ ಮೋಕ್ಷದೆಡೆಗೆ ಕೊಂಡೊಯ್ಯಲು ಅಡ್ಡಿಪಡಿಸ್ತಾನೆ. ಮಹಾ ಋಷಿಮುನಿಗಳಿಗೆ ಕಂಟಕಪ್ರಾಯನಾಗಿದ್ದಾನೆ. ಮಾನವ ಕುಲ ಊರ್ಧ್ವ ಲೋಕಕ್ಕೆ ಹೋಗುವುದನ್ನು ವಿರೋಧಿಸ್ತಾನೆ. ತನ್ನ ಅಧಿಪತ್ಯಕ್ಕೆ ಎಲ್ಲಿ ಕಂಟಕವಾಗಿ ಬಿಡಬಹುದು ಎಂಬ ಅಸೂಯೆ ಪ್ರವೃತ್ತಿಯನ್ನ ತೋರ್ಪಡಿಸ್ತಾನೆ. ಹಾಗಾಗಿ ಮಹಾನ್ ಋಷಿಮುನಿಗಳು ಇಂದ್ರನನ್ನ ಮಾನವ ಕುಲ ಸ್ತುತಿಸಬಾರದು ಎಂಬ ಶಾಪ ನೀಡಿದ್ದಾರೆ. ಇದಲ್ಲದೆ ಪೌರಾಣಿಕ ಕಥೆಗಳಲ್ಲಿ ಇಂದ್ರ ಮದ್ಯಪಾನ, ಜೂಜು ಇತ್ಯಾದಿಗಳಲ್ಲಿ ತೊಡಗಿಸಿಕೊಂಡಿರ್ತಾನೆ. ಹೆಣ್ಣಿನ ವಿಷಯದಲ್ಲಿ ಲೋಲುಪತೆ ಹೊಂದಿದ್ದಾನೆ. ಇಂದ್ರನು ಮಾನವನ ಮನಸ್ಸಿನ ಆಸೆಗಳನ್ನ ಪ್ರತಿನಿಧಿಸುತ್ತಾನೆ. ಹಾಗಾಗಿ ಇಂದ್ರನನ್ನ ಪೂಜಿಸಬಾರದು ಎಂಬ ಒಮ್ಮತಕ್ಕೆ ನಮ್ಮ ಪೂರ್ವಿಕರು ಬಂದರು. ಹಾಗಾಗಿ ಇಂದ್ರನನ್ನ ಇಂದಿಗೂ ಪೂಜಿಸುವುದಿಲ್ಲ. ಎಲ್ಲಿಯೂ ಇಂದ್ರನ ದೇವಾಲಯಗಳು ಕಾಣಸಿಗೋದಿಲ್ಲ. ಅಂತೂ ದೇವೇಂದ್ರನ ಬಗ್ಗೆ ಪೌರಾಣಿಕ ಕಥಾಹಂದರಗಳು, ಋಗ್ವೇದ ಋಕ್ಕುಗಳನ್ನು ಗಮನಿಸಿದಾಗ ಭೂಮಂಡಲಕ್ಕೆ ಅವನೇ ಅಧಿಪತಿಯಾಗಿ ನಿಲ್ಲುತ್ತಾನೆಂಬುದು ನಿಸ್ಸಂಶಯ. ಇವಿಷ್ಟು ಇಂದ್ರನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.